ಏನಾಯಿತು ನನಗೆ ದಿನ ಏನಾಯಿತು, ಯಾಕಾಯಿತು ನನಗೆ ಥರ ಯಾಕಾಯಿತು? ಓ ಪಾರಿವಾಳ ಇದು ಪ್ರೇಮ ಜಾಲ, ಮನಸ್ಸು ಕದ್ದಿರುವೆ ನನ್ನ ಮನಸ್ಸು ಕದ್ದಿರುವೆ, ನಿಜವ ಮುಚ್ಚಿಡಲು ನೀ ಚಿಂತೆಗೆ ಬಿದ್ದಿರುವೆ. ಏನಾಯಿತು ನೀ ಕತ್ತರು ಏನಾಯಿತು, ನಾನಿದ್ದರೂ ನಿನಗೆ ಥರ ಯಾಕಾಯಿತು? ಶ್ರೀರಾಮಚಂದ್ರ ಇದು ಪ್ರೇಮ ತಂತ್ರ, ಮನಸ್ಸು ಕದ್ದಿರುವೆ ನಿನ್ನ ಮನಸ್ಸು ಕದ್ದಿರುವೆ, ಮನಸ್ಸು ನೀಡಲು ನಾ ಚಿಂತೆಗೆ ಬಿದ್ದಿರುವೆ. ಕಣ್ಣನ್ನು ಮುಚ್ಚಿಕೊಡು ಮೂಗಿಗೆ ತಿಳಿಯುವುದು, ಉಸಿರು ಕಟ್ಟಿಕೊಡು ಬಾಯಿಗೆ ತಿಳಿಯುವುದು, ನಾ ಹೇಗೆ ನೀಡುವುದು? ಹತ್ತಿರ ಬಂದು ಕೊಡು ನಾಚಿಕೆಯಾಗುವುದು, ನಾಚಿಕೆ ಬಿಟ್ಟು ಕೊಡು ಆತುರ ಹುಟ್ಟದು, ನಾನೀಗ ನೀಡುವುದು. ಕಾಣದ ಮನಸ್ಸು ನೀಡುವ ಕಲೆಯೇನು? ಮುತ್ತ ನೀಡು ಸಿಹಿ ಮುತ್ತ ನೀಡು, ಕಾಣುವ ಹರಿಯದ ನಿಯವ ಮುರಿಯದೆ ಹಾಣೆ ನುಡಿ, ಸಿಹಿ ಮುತ್ತ ಪಡಿ. ಏನಾಯಿತು ನನಗೀ ದಿನ ಏನಾಯಿತು, ಯಾಕಾಯಿತು ನನಗೀ ಥರ ಯಾಕಾಯಿತು? ಶ್ರೀರಾಮಚಂದ್ರ ಇದು ಪ್ರೇಮ ತಂತ್ರ, ಮನಸ್ಸು ಕದ್ದಿರುವೆ ನಿನ್ನ ಮನಸ್ಸು ಕದ್ದಿರುವೆ, ಪ್ರೇಮದ ರುಚಿಯಲ್ಲಿ ನೀ ಚಿಂತೆಗೆ ಬಿದ್ದಿರುವೆ. ಏನಿದೆ ಮುತ್ತಿನಲ್ಲಿ ಜೇನಿನ ಸಾರವಿದೆ, ಏನಿದೆ ಜೇನಿನಲ್ಲಿ ಪ್ರೇಮದ ಸಾರವಿದೆ, ಪ್ರೇಮದ ಸಾರವಿದೆ. ಏನಿದೆ ಪ್ರೀತಿಯಲ್ಲಿ ಬಾಳಿನ ಸಾರವಿದೆ, ಏನಿದೆ ಬಾಳಿನಲ್ಲಿ ಸುಂದರ ಜೋಡಿ ಇದೆ, ನನ್ನ ನಿನ್ನ ಸುಂದರ ಜೋಡಿ ಇದೆ. ಹೆಣ್ಣಿನ ಕಂಗಳು ಹೃದಯದ ಬಾಗಿಲು, ಒಳ ಬಾ ಒಳಗೆ ಎದೆಯೊಳಗೆ, ತರನ ತರನ ನಾನಿನ್ನೊಳಗೆ ನೀ ನನ್ನೊಳಗೆ. ಏನಾಯಿತು ನನಗೀ ದಿನ ಏನಾಯಿತು, ಯಾಕಾಯಿತು ನನಗೀ ಥರ ಯಾಕಾಯಿತು? ಓ ಪಾರಿವಾಳ ಇದು ಪ್ರೇಮ ಜಾಲ, ಮನಸ್ಸು ಕದಿರುವೆ ನನ್ನ ಮನಸ್ಸು ಕದಿರುವೆ, ನಿಜವ ಮುಚ್ಚಿಡಲು ನಾ ಚಿಂತೆಗೆ ಬಿದ್ದಿರುವೆ. ಏನಾಯಿತು ನನಗೀ ದಿನ ಏನಾಯಿತು, ಯಾಕಾಯಿತು ನನಗೀ ಥರ ಯಾಕಾಯಿತು? ಶ್ರೀರಾಮಚಂದ್ರ ಇದು ಪ್ರೇಮಚಂದ್ರ, ಮನಸ್ಸು ಕದ್ದಿರುವೆ, ನಿನ್ನ ಮನಸ್ಸು ಕದ್ದಿರುವೆ, ಪ್ರೇಮದ ರುಚಿಯಲ್ಲಿ ನಾ ಚಿಂತೆಗೆ ಬಿದ್ದಿರುವೆ. ಫ್ರೆಂಡ್ಸ್, ಈ ಸಾಂಗ್ ಇಷ್ಟ ಆದರೆ ಪ್ಲೀಸ್ ಲೈಕು, ಕಮೆಂಟ್, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಹಾಗೆ ಸಾಂಗಲ್ಲಿ ಏನಾರು ಮಿಸ್ಟೇಕ್ ಇದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಯಾಕಂದರೆ ನಾನು ಇತ್ತೀಚೆಗೆ ಸಾಂಗ್ ಹಾಡ್ತಾ ಇರೋದು, ಟ್ರೈ ಮಾಡ್ತಾಯಿದ್ದೀನಿ, ಹೊಸದಾಗಿ ಏನಾರು ಟ್ರೈ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ತುಂಬಾ ನನಗೆ ರವಿಚಂದ್ರನ್ ಸಾಂಗ್ ಅಂದರೆ ತುಂಬ ಅಂದರೆ ಅಚ್ಚುಮೆಚ್ಚು. ಹಾಗಾಗಿ ಒಂದೊಂದು ಒಂದೊಂದು ಸಾಂಗ್ ಹಾಡ್ತಾಯಿದ್ದೀನಿ.